ರೈತರ ಪ್ರಾಮುಖ್ಯತೆ ಇಂದಿನ ಯುವಕರಿಗೆ ಕೃಷಿಯ ಹೊಸ ಅವಕಾಶಗಳು. ಕೃಷಿ ಎಂದರೆ ಕೇವಲ ಹೊಲದಲ್ಲಿ ಅಕ್ಕಿ ರಾಗಿ ಬೆಳೆಸುವುದಲ್ಲ, ಬಿಸ್ನೆಸ್ ಅವಕಾಶಗಳು ಅನೇಕ. ಅಕ್ಕಿ, ರಾಗಿ, ಜೋಳ, ಗೋಧಿ ಮಾರುಕಟ್ಟೆ ಬೇಡಿಕೆ. ಆರ್ಗ್ಯಾನಿಕ್ ಫಾರ್ಮಿಂಗ್ ವರ್ಸಸ್ ಸಾಮಾನ್ಯ ಕೃಷಿ. Tomato, capsicum, broccoli, strawberry, high tech plastic shed ಮತ್ತು ಗ್ರೀನ್ ಹೌಸ್ ತಂತ್ರಜ್ಞಾನ. ಅಲ್ಪ ಜಾಗದಲ್ಲಿ ಹೆಚ್ಚಿನ ಉತ್ಪಾದನೆ. ಬೆಂಗಳೂರಿನಂತಹ ನಗರ ಪ್ರದೇಶದಲ್ಲಿ ಬಿಸ್ನೆಸ್ ಮಾದರಿ. ಹಾಲು ಉತ್ಪಾದನೆ, ಪ್ಯಾಕೇಜಿಂಗ್, ಬ್ರ್ಯಾಂಡಿಂಗ್ ಜೊತೆಗೆ ಗೊಬ್ಬರದ ಬಿಸ್ನೆಸ್, ಬಯೋಗ್ಯಾಸ್. ಕೋಳಿ ಮಾಂಸ, ಮೊಟ್ಟೆ ಉತ್ಪಾದನೆ. ಡಕ್ ಎಗ್ಸ್, ಹೈ ಮಾರುಕಟ್ಟೆ ಬೆಲೆ. ಕುರಿ ಮತ್ತು ಮೇಕೆ ಮಾಂಸಕ್ಕೆ ಹೆಚ್ಚಿನ ಬೇಡಿಕೆ. ಮೇಕೆ ಹಾಲು ಮತ್ತು ಚರ್ಮದ ಉಪಯೋಗ. ಮೀನು ಸಾಕಣೆ ಹಳ್ಳಿಗಳಲ್ಲಿ ಹೆಚ್ಚುತ್ತಿರುವ ಬೇಡಿಕೆ. ಜೇನು ಸಾಕಾಣಿಕೆ, ಹನಿ ಉತ್ಪಾದನೆ ಮತ್ತು ಮೆಡಿಸಿನಲ್ ಹನಿ ಎಕ್ಸ್ಪೋರ್ಟ್ ಅವಕಾಶ.
ಆಯುರ್ವೇದ ಮಾರುಕಟ್ಟೆ ಮತ್ತು ಎಕ್ಸ್ಪೋರ್ಟ್.
ಮತ್ತು ಫಾರ್ಮ್ ಟೂರಿಸಂ, ಜ್ಯೂಸ್ ಮಾರುಕಟ್ಟೆ. ಹಾಗೂ ಮದುವೆ, ದೇವಸ್ಥಾನ ಎಕ್ಸ್ಪೋರ್ಟ್ ಮಾರುಕಟ್ಟೆ. ಮತ್ತು ಕಡಿಮೆ ಜಾಗ ಪ್ಲಸ್ ಹೆಚ್ಚು ಲಾಭ. ಹಾಗೂ ಹಸಿರು tea, lemon tea, online branding. ತೆಂಗಿನಕಾಯಿ ಉತ್ಪನ್ನಗಳು, ತೆಂಗಿನೆಣ್ಣೆ, ಅಡಿಕೆ ಉತ್ಪನ್ನಗಳು, ಮಾರುಕಟ್ಟೆ packaging. Farm stay, nature cafe, ಶನಿವಾರ ಭಾನುವಾರದ ಟೂರಿಸಂ. ಹಾಗೂ ಹಣ್ಣು, ಜ್ಯೂಸ್, ಜಾಮ್, ತರಕಾರಿ ಪಿಕಲ್, ಹಾಲು, ಪನ್ನೀರ್, ಗೀ. ಆನ್ಲೈನ್ ಮಾರಾಟ ಪ್ಲಸ್ ಸಬ್ಸ್ಕ್ರಿಪ್ಷನ್ ಬಾಕ್ಸಸ್. ಮತ್ತು ಸಣ್ಣ ರೈತರಿಗೆ ದೊಡ್ಡ ಸಹಾಯ, ಟ್ರ್ಯಾಕ್ಟರ್ ಬಾಡಿಗೆ. ಹಾಗೂ ಕಾಂಪೋಸ್ಟ್, ಬಯೋಪೆಸ್ಟಿಸೈಡ್ ಬಿಸ್ನೆಸ್. ತರಬೇತಿ, ವರ್ಕ್ಶಾಪ್, ಆನ್ಲೈನ್ ಕೋರ್ಸ್ ಮೂಲಕ ಆದಾಯ. ಮತ್ತು ಕೃಷಿ ಕಷ್ಟ, ಲಾಭ ಅವಕಾಶ. ಸಣ್ಣ ಹೂಡಿಕೆ, ದೊಡ್ಡ ಕಲಿಕೆ, ಯಶಸ್ಸು.